ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಯಾವ್ಯಾವುದೆಲ್ಲ ಹೂವು ಬಂದಿದೆ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡೋದಕ್ಕೆ ಮುಂಚೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ನೀವು ಕೊಡೋ ಪ್ರೋತ್ಸಾಹದಿಂದಲೇ ನಾವು ಕೂಡ ಮುಂದಿನ ವಿಡಿಯೋ ಮಾಡೋದಕ್ಕೆ ಅವಕಾಶವಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಯಾರೆಲ್ಲ ವಿಡಿಯೋ ನೋಡ್ತೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಲೈಕ್ ಆದರೂ ಕೊಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡೋಣ ನನ್ನ ಗಾರ್ಡನಲ್ಲಿ ಯಾವ್ಯಾವುದೆಲ್ಲ ಹೂವು ಸಿಗ್ತೈತೆ ಇವತ್ತು ಅಂತ. ನಾನು ಸೇವಂತಿಗೆ ಗಿಡಗಳನ್ನ ಜಾಸ್ತಿ ಹಾಕ್ಕೊಂಡಿದ್ದೆ. ಸೇವಂತಿಗೆ ಗಿಡದಲ್ಲಿ ಅದರಲ್ಲೂ ವೈಟು ಮತ್ತು ಯೆಲ್ಲೋ ಕಲರು ತುಂಬಾ ಜಾಸ್ತಿ ಆಗಿದೆ. ಯೆಲ್ಲೋ ಕಲರ್ ಬಂದು ಮಳೆ ಜಾಸ್ತಿ ಆಗಿರೋದ್ರಿಂದ ಗಿಡ ಬೇಗನೆ ಕೊಳ್ತೋಗ್ಬಿಡ್ತದು. ಪಾಟಲ್ಲಿ ಹಾಕ್ಕೊಂಡಿರೋದು ಮಾತ್ರ ಇದೆ, ಇದು ನೆಲದ ಮೇಲೆ ಹಾಕ್ಕೊಂಡಿರೋದು ಗಿಡಗಳು ಒಂದೂ ಕೂಡ ಇಲ್ಲ. ಎಲ್ಲೋ ಒಂದು ಎರಡು ಇರಬೇಕು ಅಷ್ಟೇ ಸ್ನೇಹಿತರೆ. ಯೆಲ್ಲೋ ಕಲರ್ಗೆ ಮಳೆ ಜಾಸ್ತಿ ಆದರೆ ಕೊಳ್ತೋಗ್ಬಿಡುತ್ತೆ. ಆದರೆ ವೈಟು ಪರ್ಪಲ್ ಕಲರ್ಗೆ ಎಷ್ಟೇ ಮಳೆ ಬಂದ್ರೂ ಗಿಡ ಹಾಳಾಗಲ್ಲ, ಚೆನ್ನಾಗಿ ಇನ್ನೂ ಹೂವು ಚೆನ್ನಾಗಿ ಇನ್ನೂ ಚೆನ್ನಾಗಿ ಬಿಡ್ತವೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಇಷ್ಟೊಂದು ಸೇವಂತಿಗೆಗಳ ಸುರಿಮಳೆ ಆಗಿದೆ. ಇಷ್ಟು ಹೂವು ಸಿಕ್ಕಿದ್ರೆ ಸಾಕಲ್ವ ನಮಗೆ? ವಾರಕ್ಕೊಂದು ಎರಡು ಮೂರು ದಿನ ಕಿತ್ಕೊಂಡ್ರೆ ಸಾಕು, ನಮಗೆ ಪೂಜೆಗಾಗುತ್ತೆ ಇದು. ಈ ಥರ ಸೇವಂತಿಗೆ ಹೂವು ವರ್ಷ ಪೂರ್ತಿ ಬಿಡುವಂತಹ ಸೇವಂತಿಗೆ ಸಸಿಗಳನ್ನ ಹಾಕ್ಕೊಂಡ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಗಿ ಮನೇಲಿ ಪೂಜೆ ಮಾಡೋದಕ್ಕೆ. ನೋಡಿ, ಹಬ್ಬಗಳಲ್ಲಂತೂ ತುಂಬಾ ಖುಷಿಯಾಗುತ್ತೆ. ಕನಕಾಂಬ್ರ ಹೂವು ಜಾಸ್ತಿ ಬಂದುಬಿಟ್ರಂತೂ ಕಟ್ಟೋಕ್ಕೆ ಆಗೋದಿಲ್ಲ, ಅಷ್ಟು ಬಂದುಬಿಡುತ್ತೆ ಸ್ಟಾರ್ಟಿಂಗ್ ಬಂದರೆ. ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ಮಳೆ ಇರೋದ್ರಿಂದ ಸ್ವಲ್ಪ ಕಮ್ಮಿ. ಮಳೆ ಕಮ್ಮಿ ಆಯಿತು ಅಂದರೆ, ಬಿಸಿಲು ಜಾಸ್ತಿ ಬಂದರೆ ಕನಕಾಂಬರ ಹೂವನ್ನು ಕೂಡ ತುಂಬಾ ಜಾಸ್ತಿ ಬರ್ತಾ ಇರ್ತವೆ. ನನಗೆ ಹೂವಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಯಾಕೆಂದರೆ ನನ್ನ ಮನೆ ಹತ್ರನೇ ಎಲ್ಲ ಥರ ಹೂವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ರೋಸ್ ಗಿಡ ಆಗಿರ್ಬೋದು, ಪ ಈ ಥರ ಸೇವಂತಿಗೆ ಗಿಡ, ದಾಸವಾಳ ಗಿಡ, ಕನಕಾಂಬರ ಗಿಡ, ಇದನ್ನೆಲ್ಲ ಕೂಡ ನಾನು ಮನೆ ಹತ್ರನೇ ಹಾಕ್ಕೊಂಡಿದ್ದೀನಿ. ಅದರಿಂದ ನನಗೆ ಹೂವಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿ, ನಾನು ಎಷ್ಟು ಹೂವನ್ನ ಇವತ್ತು ಹಾರ್ವೆಸ್ಟ್ ಮಾಡ್ತೀನಿ ಅಂತ. ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನೆಲ್ಲ ಹೂವು ಎಲ್ಲ ಕಿತ್ತಾದಮೇಲೆ ಸ್ವಲ್ಪ ಗಿಡಗಳೆಲ್ಲ ಕಿತ್ತಾಕ್ಬಿಡಬೇಕು. ಹೂವು ಖಾಲಿ ಆದಮೇಲೆ ಮತ್ತೆ ಗಿಡಗಳು ಬರ್ತಾನೆ ಇರ್ತವೆ. ಯೆಲ್ಲೋ ಕಲರ್ ಇದು ಒಂದು ಒಂದು ಎರಡು ಗಿಡ ಇದ್ದಾವೆ ಅಷ್ಟೇ ಸ್ನೇಹಿತರೆ, ಅದು ಎಲ್ಲ ಹಾಳಾಗ್ಬಿಟ್ಟಿದೆ. ಇದೊಂದು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಹೂವು ಬರ್ತಾಯಿದೆ. ಇದನ್ನು ನಾನು ಫೋಟೋಗೆ ಮುಡ್ಸೋದಿಲ್ಲ, ದೇವ್ರ ಫೋಟೋಗೆ. ಮಾಮೂಲಿ ಡೈಲಿ ಗಾರ್ಡನ್ ಚೆನ್ನಾಗಿ ಕಾಣಲಿ ಅಂತ ಬಿಟ್ಟಿದ್ದೀನಿ. ಹಾಗೆ ಒಂದೆರಡು ದಾಸವಾಳ ಗಿಡ ಇದೆ ನೋಡಿ, ಇದರಲ್ಲೂ ಕೂಡ ಹೂವು ತುಂಬಾ ಬರ್ತಾನೆ ಇರ್ತವೆ. ಡೈಲಿ ಇದು ಪೂಜೆಗೆ ನನಗೆ ಸಾಕಾಗುತ್ತೆ ಅಷ್ಟು ಹೂವನ್ನು ಇದ್ದು ನಾನು ಎರಡು ದಾಸವಾಳ ಗಿಡ ಇಷ್ಟು ಸಿಕ್ಕಿದೆ ನೋಡಿ ಇವತ್ತು.
ಹಾಗೆ ಸ್ವಲ್ಪ ಕನಕಾಂಬರ ಗಿಡಗಳು ನೋಡಿ, ಇಷ್ಟೊಂದು ಇದೇನಾದರೂ ಸಮ್ಮರ್ ಟೈಮಲ್ಲಂತೂ ಎಲೆನೇ ಕಾಣೋದಿಲ್ಲ, ಅಷ್ಟು ಕನಕಾಂಬರ ಹೂವು ಬರ್ತಾನೆ ಇರುತ್ತೆ ಇದು. ಈ ಥರ ಒಂದು ಎರಡು ಮೂರು ಗಿಡನ ನಾವು ಮನೆ ಹತ್ರ ಹಾಕೋಬಿಟ್ರೆ ಅಥವಾ ಪಾಟ್ಗಳಲ್ಲಿ ಹಾಕ್ಕೊಂಡ್ರೂ ಕೂಡ ಹೂವಿಗೆ ತೊಂದರೆನೇ ಇರೋದಿಲ್ಲ. ದುಡ್ಡು ಕೊಟ್ಕೊಂಡು ಬದಲು ಈ ಥರ ಪಾಟ್ಗಳಲ್ಲಿ ಹಾಕ್ಕೊಳ್ಳೋದ್ರಾಗಿರ್ಬೋದು ಅಥವಾ ಖಾಲಿ ಜಾಗಗಳಲ್ಲಾದರೂ ಈ ಥರ ಹೂವುಗಳನ್ನ ಹಾಕ್ಕೊಂಡು ನಾವು ಮನೆಗಾಗೋಷ್ಟು ಹೂವನ್ನು ನಾವು ಬೆಳ್ಕೊಬೋದು ಸ್ನೇಹಿತರೆ. ನೋಡಿ ಎಷ್ಟು ಹೂವು ಸಿಗ್ತೈತೆ ಅಂತ ನಾನಿವತ್ತು ತೋರಿಸ್ತೀನಿ. ಕನಕಾಂಬರ ಹೂವನ್ನ ನಾವು ಬೇಸಿಗೆ ಟೈಮಲ್ಲಿ ಬಿಡ್ತಾವೆ ಮಾತ್ರ ಅಂತ ಸುಮ್ಮನೆ ಕೂರಬಾರ್ದು. ಆದರೆ ಮಳೆಗಾಲದಲ್ಲೂ ಅದಕ್ಕೆ ಹಾಕುವಂತಹ ಗೊಬ್ಬರ ಮತ್ತು ಫರ್ಟಿಲೈಸರ್ಗಳನ್ನ ಹಾಕ್ತಾಯಿದ್ರೆ ಅದು ಸದಾ ಎನಿ ಟೈಮ್ ಕೂಡ ಹೂವು ಬರ್ತಾನೆ ಇರುತ್ತೆ. ನಾನು ಒಂದು ಫರ್ಟಿಲೈಸರ್ನ ಕೂಡ ಹಾಕಿದ್ದೀನಿ ಸ್ನೇಹಿತರೆ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ ವಿಡಿಯೋದಲ್ಲಿ ಯಾವ ರೀತಿ ಫರ್ಟಿಲೈಸರ್ನ ಹಾಕಿದ್ರೆ ಕನಕಾಂಬರ ಹೂವನ್ನು ವರ್ಷ ಪೂರ್ತಿ ಬಿಡ್ತವೆ ಅಂತ. ಇಷ್ಟು ಹೂವು ನಮ್ಮ ಗಾರ್ಡನಲ್ಲಿ ಇವತ್ತು ಸಿಕ್ಕಿದೆ. ಇಷ್ಟು ಸಿಕ್ಕಿದ್ರೆ ಸಾಕಲ್ವ ನಮಗೆ ಡೈಲಿ ಪೂಜೆ, ವಾರಕ್ಕೆ ಎರಡು ಸಲ ಇಷ್ಟು ಸಿಕ್ಕಿದ್ರೂ ನಮಗೆ ಪೂಜೆಗಾಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು ವಿಡಿಯೋನ ಲೈಕ್ ಕೊಟ್ಟು ಶೇರ್ ಮಾಡಿ. ನಮ್ಮ ಗಾರ್ಡನ್ ಇವಾಗೆಲ್ಲ ಹೂವು ಖಾಲಿ ಆದಮೇಲೆ ಎಷ್ಟು ಬ ಇದಾಗಿ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಖಾಲಿ ಖಾಲಿ ಥರ ಕಾಣಿಸ್ತಾ ಇದೆ, ಯಾವ ಫ್ಲವರ್ಸು ಇಲ್ಲದೇನೆಯ. ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.